ಭಾರತೀಯ ನಾಗರಿಕರೇ, Kshema Marga ಕ್ಕೆ ಸ್ವಾಗತ. ಇಂದು ಬೆಳಗಾವಿಯಲ್ಲಿ ಸಂಭವಿಸಿದ ರಾಜಕೀಯ ಘಟನೆಯು ಮನುಕುಲದ ವೈರಿಗಳಾದ ರಕ್ಕಸರ ವಿರುದ್ಧ ಭಾರತವು ಯುದ್ಧಕ್ಕೆ ಸನ್ನದ್ಧವಾಗುತ್ತಿರುವ ಸಂದರ್ಭದಲ್ಲಿ ದೇಶದ ಭದ್ರತೆಯ ದೃಷ್ಟಿಯಿಂದ ಆತಂಕಕಾರಿ ಅಂತ ಅನ್ನಿಸದೇ ಇರದು. ಬೆಲೆ ಏರಿಕೆಯನ್ನು ವಿರೋಧಿಸಿ ಬಿಜೆಪಿಯ ಮಹಿಳಾ ಕಾರ್ಯಕರ್ತೆಯರು ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಕಪ್ಪು ಬಟ್ಟೆಯನ್ನು ಪ್ರದರ್ಶಿಸಿದ್ದರಿಂದ ಕೆಂಡಾಮಂಡಲರಾದ ಸಿದ್ದರಾಮಯ್ಯನವರು ಹತ್ತಿರದಲ್ಲಿದ್ದ ಪೊಲೀಸ್ ಅಧಿಕಾರಿಯನ್ನು ಅಲೇ ಅಂತ ಏಕವಚನದಲ್ಲಿ ಸಂಬೋಧಿಸಿ ವೇದಿಕೆಗೆ ಕರೆದು ಪೊಲೀಸ್ ಅಧಿಕಾರಿಯ ಕಪಾಳಕ್ಕೆ ಹೊಡೆಯಲು ಪ್ರಯತ್ನಿಸಿದರು. ಆಗ ಆ ಪೊಲೀಸ್ ಅಧಿಕಾರಿಯು ಹಿಂದೆ ಸರಿದಿದ್ದರಿಂದ ಬೀಳಲಿರುವ ಏಟಿನಿಂದ ಬಚಾವಾದರು ಅಂತ ಮಾಧ್ಯಮಗಳಲ್ಲಿ ವರದಿಯಾಗುತ್ತಿರುವುದನ್ನು ನೋಡುತ್ತಿದ್ದೇವೆ. ಕಪ್ಪು ಬಟ್ಟೆ ಪ್ರದರ್ಶನದ ಬಗ್ಗೆ ರಾಜ್ಯ ಸರ್ಕಾರದ ಇಂಟೆಲಿಜೆನ್ಸ್ ವರದಿ ಫೇಲಾದಂತಾಗಲಿಲ್ಲವೇ ಅಂತ ಸಿದ್ದರಾಮಯ್ಯನವರನ್ನು ಚಲುವಾದಿ ನಾರಾಯಣಸ್ವಾಮಿಯವರು ಪ್ರಶ್ನಿಸಿದ್ದಾರೆ. ಮನೆಯ ಹಿರಿಯನು ಬಾಗಿಲ ಬಳಿ ಉಚ್ಚೆ ಹೊಯ್ದರೆ ಚಿಕ್ಕವರು ರಸ್ತೆಯಲ್ಲಿಯೇ ಉಚ್ಚೆ ಹೊಯ್ಯುತ್ತಾರೆ ಅಂತ ಆರ್ ಅಶೋಕ್ ಅವರು ಸಿದ್ದರಾಮಯ್ಯನವರ ನಡತೆಯನ್ನು ಖಂಡಿಸಿದ್ದಾರೆ. ರೇಣುಕಾಚಾರ್ಯ ಅವರು ಸಿದ್ದರಾಮಯ್ಯನವರ ರಾಜೀನಾಮೆಯನ್ನು ಬಯಸಿದ್ದಾರೆ. ಬೆಳಗಾವಿಯಲ್ಲಿ ಇಂದು ನಡೆದ ಸಿದ್ದರಾಮಯ್ಯನವರ ಸಭೆಯಲ್ಲಿ ಭ್ರಷ್ಟ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ ಅಂತ ಘೋಷಣೆಗಳು ಕೇಳಿಬರುತ್ತಿರುವುದನ್ನು ಟಿವಿಯಲ್ಲಿ ಕೇಳಿಸಿಕೊಳ್ಳುತ್ತಿದ್ದೇವೆ. ನಾಳೆಯೇ ರಾಜ್ಯ ಪೊಲೀಸ್ ಸಿಬ್ಬಂದಿ ಮುಖ್ಯಮಂತ್ರಿಯ ನಡತೆ ವಿರುದ್ಧ ಮುಷ್ಕರ ನಡೆಸಬಹುದು ಅಥವಾ ಲೇ ಅಂತ ಏಕವಚನದಲ್ಲಿ ಮುಖ್ಯಮಂತ್ರಿಯವರು ಕರೆದದ್ದು ನನ್ನನ್ನಲ್ಲ ಅಂತ ಅದೇ ಪೊಲೀಸ್ ಅಧಿಕಾರಿ ಹೇಳಿಕೆಯನ್ನು ಕೊಡಬಹುದು. ನಾನು SP ಅವರನ್ನು ಕರೆದೆ, ಬಂದವರು ACP ದರ್ಜೆಯವರು ಅಂತ ತಿಳಿದು ಸೆಲ್ಯೂಟ್ ಹೊಡೆಯಲು ಹೋಗಿದ್ದೆ. ಅಧಿಕಾರಿ ಹಿಂದೆ ಸರಿದಿದ್ದರಿಂದ ನಾನು ಸೆಲ್ಯೂಟ್ ಹೊಡೆಯುವುದು ಅರ್ಧಕ್ಕೆ ನಿಂತಿತು. ಕಪಾಳಕ್ಕೆ ಹೊಡೆಯಲು ಪ್ರಯತ್ನಿಸಿದ್ದೆ ಅನ್ನುವುದು ಸತ್ಯವಲ್ಲ ಅಂತ ಸಿದ್ದರಾಮಯ್ಯವರು ಕೂಡ ಹೇಳಿಕೆಯನ್ನು ಕೊಡಬಹುದು. ಈ ರಾಜ್ಯದಲ್ಲಿ, ಈ ರಾಜಕಾರಣದಲ್ಲಿ ಏನು ಬೇಕಾದರೂ ಆಗ್ತದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು DK ಶಿವಕುಮಾರ್ಗೆ ಆಪ್ತರಾಗಿರುವುದರಿಂದ ಸಿದ್ದರಾಮಯ್ಯನವರ ಫಂಕ್ಷನ್ ಯಶಸ್ವಿಯಾಗಬಾರದೆಂದು ತಾವೇ ಈ ರೀತಿಯ ಘಟನೆ ನಡೆಯುವಂತೆ ವ್ಯವಸ್ಥೆ ಮಾಡಿದ್ದಾರೆ ಅಂತ ರಾಜಕೀಯ ವಿಶ್ಲೇಷಕರ ಅಭಿಪ್ರಾಯವೂ ಹೊರಬಂದರೆ ಆಶ್ಚರ್ಯವಿಲ್ಲ. ಈ ದೇಶವು ಬಹಳ ಸೂಕ್ಷ್ಮ ಕ್ಷಣಗಳನ್ನು ಎದುರಿಸುತ್ತಿರುವ ಈ ಸಂದರ್ಭದಲ್ಲಿ ರಾಜ್ಯದ ರಾಜಕೀಯ ಪಕ್ಷಗಳು ಒಬ್ಬರ ಮೇಲೊಬ್ಬರು ಆರೋಪಿಸುತ್ತಾ ಅರಚುತ್ತಾ ರಾಜಕೀಯ ಮಾಡುತ್ತಿರುವುದನ್ನು ಕಂಡಾಗ ನಿಜವಾಗಿ ಆಘಾತ ಮತ್ತು ಆತಂಕವಾಗುತ್ತದೆ. ಪಾಕಿಸ್ತಾನದ ವಿರುದ್ಧ ಯುದ್ಧ ಆರಂಭ ಆದಾಗ ಇದೇ ರೀತಿ ಆಂತರಿಕ ಯುದ್ಧಗಳು ನಡೆದರೆ ಬೆಲೆ ತೆರಬೇಕಾದವರು ಸಾಮಾನ್ಯ ಜನ. ರಾಜಕಾರಣಿಗಳು ತಮ್ಮ ಲಾಭಕ್ಕೆ ಯಾವುದೇ ಹಂತಕ್ಕೆ ಹೋಗುತ್ತಾರೆ. ಮುಂಜಾಗ್ರತಾ ಕ್ರಮವಾಗಿ 63,000 ಕೋಟಿ ತೆತ್ತು ಫ್ರಾನ್ಸ್ನಿಂದ ರಫೇಲ್ ಯುದ್ಧ ವಿಮಾನ ಖರೀದಿಸುತ್ತಿರುವ ಭಾರತದ ಪ್ರಯತ್ನವು ಯಶಸ್ವಿಯಾಗುವುದೇ ಎಂಬ ಅನುಮಾನವು ಇಂದಿನ ಬೆಳಗಾವಿ ಘಟನೆಯ ರಾಜಕೀಯದಿಂದ ಮೂಡುತ್ತದೆ. ಸಂವಿಧಾನದ ರಕ್ಷಣೆ ಮಾಡಲಿಕ್ಕೆ ನಡೆಯುತ್ತಿರುವ ರಾಜ್ಯ ಸರ್ಕಾರದ ಕಾರ್ಯಕ್ರಮದಲ್ಲಿ ಕಪ್ಪು ಬಟ್ಟೆ ಧರಿಸಿ ಪ್ರತಿಭಟಿಸಿದ್ದು ಕೂಡ ಸಂವಿಧಾನ ಪ್ರದತ್ತವಾದ ಅವಕಾಶದಿಂದಲೇ ಅನ್ನುವುದು ಕಾಂಗ್ರೆಸ್ಗೆ ತಿಳಿಯಲಿಲ್ಲವೇ ಅಂತ ನಾವಿಲ್ಲಿ ಚರ್ಚಿಸುತ್ತಾ ಕೂಡುವುದರಲ್ಲಿ ಏನೂ ಪ್ರಯೋಜನವಿಲ್ಲ. ಇಂಥವರನ್ನು ನಂಬಿಕೊಂಡು ನಾವು ಸುರಕ್ಷಿತವಾಗಿರಲಾರೆವು ಅನ್ನುವುದನ್ನು ತಿಳಿದುಕೊಳ್ಳದಿದ್ದರೆ ಮುಂಬರುವ ದಿನಗಳಲ್ಲಿ ನಾವು ಸಂಕಷ್ಟಕ್ಕೆ ಸಿಲುಕುವುದು ನಿಶ್ಚಿತ. ಭಿಕಾರಿಯಾಗಿ ಕಂಗಾಲಾಗಿರುವ ಪಾಕಿಸ್ತಾನವನ್ನು ಯುದ್ಧಕ್ಕೆ ಪ್ರಚೋದಿಸುತ್ತಿರುವ ದೇಶದ ಸಾಲದ ಸುಳಿಯಲ್ಲಿರುವ ಪಾಕಿಸ್ತಾನಕ್ಕೆ ಬೇರೆ ಮಾರ್ಗವೇ ಇಲ್ಲ. ದೇಶ ನಡೆಸಲು ಬೇಕಾಗುವ ಹಣಕ್ಕಾಗಿ ಭಿಕ್ಷೆ ಪಾತ್ರೆ ಹಿಡಿದು ವಿದೇಶಗಳನ್ನು ಸುತ್ತಿದ ಪಾಕ್ಗೆ ಇಸ್ಲಾಂ ದೇಶ ಅಂತ ಅನುಕಂಪದಿಂದ ಹಣಕಾಸಿನ ಸಹಾಯ ಮಾಡಿದ ಇಸ್ಲಾಂ ಪಾಲಿಸುವ ದೇಶಗಳು ಕೂಡ ಪಾಕಿಸ್ತಾನದ ಕೈಬಿಟ್ಟಿವೆ. ಆಹಾರ, ಔಷಧಿ, ಗ್ಯಾಸ್ ಸಿಲಿಂಡರ್, ಪೆಟ್ರೋಲ್ ಯಾವುದನ್ನೂ ತನ್ನ ನಾಗರಿಕರಿಗೆ ಪೂರೈಸಲಾಗದೆ ಕೈ ಎತ್ತಿ ಭಯೋತ್ಪಾದನೆಯನ್ನೇ ಉದ್ಯೋಗ ಮಾಡಿಕೊಂಡಿರುವ ಪಾಕಿಸ್ತಾನದ ನಾಯಕರುಗಳಿಗೆ ಪಾಕಿಸ್ತಾನದ ಮೇಲೆ ಪ್ರೀತಿಯಿಲ್ಲ. ಅಧಿಕಾರಾವಧಿಯಲ್ಲಿ ಲೂಟಿ ಮಾಡಿಕೊಂಡು ಲಂಡನ್ನಲ್ಲಿಯೇ ಹೆಂಡತಿ ಮಕ್ಕಳನ್ನಿಟ್ಟು ಸಲಹುತ್ತಿದ್ದಾರೆ. ಯಾವತ್ತು ತಮ್ಮ ಬುಡಕ್ಕೂ ನೀರು ಬರುತ್ತದೆ ಅಂತ ಗೊತ್ತಾಗುವುದೋ ಅವತ್ತೇ ಅವರೆಲ್ಲರೂ ನಾಪತ್ತೆಯಾಗುತ್ತಾರೆ. ಈಗಾಗಲೇ ಪಾಕ್ನ ಸೇನಾ ಮುಖ್ಯಸ್ಥನು ಹೆಂಡತಿ ಮಕ್ಕಳೊಂದಿಗೆ ನಾಪತ್ತೆಯಾಗಿದ್ದಾನೆ ಎಂಬ ವರದಿಗಳಿವೆ. ಸಿಂಧೂ ನದಿ ನೀರನ್ನು ಹರಿಸುವುದಿಲ್ಲ ಎಂಬ ಭಾರತದ ನಿರ್ಣಯದ ವಿರುದ್ಧ ಪಾಕಿಸ್ತಾನಕ್ಕೆ ಭಾರತದ ಮನವೊಲಿಸಲು ಲಭ್ಯವಿರುವ ಮಾರ್ಗಗಳು ಕೂಡ ಬಂದಾಗಿದ್ದರಿಂದ ರಕ್ತ ಹರಿಸುವ ಮಾತನ್ನಾಡುತ್ತಿದೆ. ಪಾಕಿಸ್ತಾನದ ನಾಯಕರಿಗೆ ಭಾರತದೊಂದಿಗೆ ಯುದ್ಧವನ್ನು ಬಯಸುವುದರಲ್ಲಿ ಭಯಂಕರ ಲಾಭವಿದೆ. ಯುದ್ಧದಲ್ಲಿ ಸಾಯುವವರು ಸಾಯಲಿ, ಬದುಕುಳಿದವರಿಗೆ ಮಾನವೀಯ ದೃಷ್ಟಿಯಿಂದ ವಿದೇಶಿ ವಿಮಾನಗಳು ಆಕಾಶದಿಂದ ಅನ್ನ, ನೀರು, ಔಷಧ ಎಸೆದರೆ ಗ್ಯಾಸ್ ಸಿಲಿಂಡರ್ ಪೂರೈಸುವ ಸಮಸ್ಯೆಯು ಕೂಡ ಪಾಕಿಸ್ತಾನಕ್ಕೆ ಇರುವುದಿಲ್ಲ. ಯುದ್ಧ ನಡೆದಿರುವಷ್ಟು ವರ್ಷಗಳ ಕಾಲ ಯುದ್ಧದ ಸಹಾಯದಲ್ಲಿಯೇ ಪಾಕಿಸ್ತಾನ ಬದುಕುತ್ತದೆ. ಭಾರತದ ಸ್ಥಿತಿ ಹಾಗಲ್ಲ. ದೇಶವು ಯಾರ ಮುಂದೆಯೂ ತಲೆ ತಗ್ಗಿಸಲು ಬಿಡುವುದಿಲ್ಲ ಅಂತ ಮೋದಿಜಿ ಹೇಳಿದ್ದಾರೆ. ನಮ್ಮ ತಲೆ ತಗ್ಗದಂತೆ ಮಾಡಲು ದೇಶದೊಳಗಿನ ಕಚಡಾ ನಾಯಕರುಗಳೊಂದಿಗೆ ಹೆಣಗಾಡುತ್ತಾ ಬಾಹ್ಯ ಶತ್ರುಗಳೊಂದಿಗೆ ಹೋರಾಟ ನಡೆಸುವುದು ಮೋದಿಜಿಯವರಿಗೆ ಅನಿವಾರ್ಯವಾಗುತ್ತದೆ. ಅದರ ಪರಿಣಾಮ ಭಯಂಕರ ಆರ್ಥಿಕ ನಷ್ಟ ನಮ್ಮೆಲ್ಲರ ಮೇಲೆ ಬೀಳಲಿದೆ. ಯುದ್ಧಾರಂಭದಲ್ಲಿ ಭಾರತಕ್ಕೆ ಬೆಂಬಲ ಸೂಚಿಸುವ ದೇಶಗಳು ಕೊನೆಯವರೆಗೂ ನಮ್ಮೊಂದಿಗೆ ಇರುತ್ತವೆಯೇ? ಈ ಎಲ್ಲ ಆಲೋಚನೆಗಳನ್ನು ಮಾಡದೆಯೇ ಯುದ್ಧ ಸಾರುವ ಆತುರದ ಪ್ರಧಾನಿ ನಮ್ಮವರಲ್ಲ, ಯೋಚನೆ ಮಾಡಿ ಹೆಜ್ಜೆ ಇಡುತ್ತಾರೆ. ಆದರೆ ಕಚಡ ರಾಜಕೀಯ ಮಾಡುವ ಸ್ಥಳೀಯ ನಾಯಕರ ಬಗ್ಗೆಯೇ ಅವರು ಯೋಚಿಸುತ್ತಾ ತಲೆ ಕೆಡಿಸಿಕೊಳ್ಳುವಂತಾಗಬಾರದು. ದೇಶಪ್ರೇಮಿ ನಾಗರಿಕರೆಲ್ಲ ಪಕ್ಷ ಭೇದ ಮರೆತು ಭಾರತ ಸರ್ಕಾರದ ಬೆಂಬಲಕ್ಕೆ ನಿಲ್ಲಬೇಕಾಗಿದೆ. ಜೈ ಹಿಂದ್.